ಮಲ್ಲಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನೂತನ ಎಸ್ಡಿಎಂಸಿ ರಚನೆ. ಗಂಗಾವತಿ ತಾಲೂಕಿನ ಮಲ್ಲಾಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನೂತನ ಎಸ್ಡಿಎಂಸಿಯನ್ನು ಮಾರ್ಚ್ 28 ಸೋಮವಾರ ರಚನೆ ಮಾಡಲಾಯಿತು. ನೂತನ ಎಸ್ಡಿಎಂಸಿಯ ಅಧ್ಯಕ್ಷರಾಗಿ ಶ್ರೀಮತಿ ಬಸಮ್ಮ ಗಂಡ ಹನುಮಂತಪ್ಪ ನಾಯಿಕ, ಉಪಾಧ್ಯಕ್ಷರಾಗಿ ಲಕ್ಷ್ಮಣ ಆಂಜನೇಯಪ್ಪ ಅವರು ಅವಿರೋಧವಾಗಿ ಆಯ್ಕೆಯಾದರು. ಸದಸ್ಯರಾಗಿ ನೀಲಪ್ಪ ರಾಮಪ್ಪ, ಶ್ರೀಮತಿ ಮರಿಯಮ್ಮ ಗಂಡ ಬೀರಪ್ಪ, ಶ್ರೀಮತಿ ದೇವಮ್ಮ ಗಂಡ ಹನುಮಂತಪ್ಪ, ಶ್ರೀಮತಿ ಬಸಮ್ಮ ಗಂಡ ಹನುಮೇಶ್, ಶ್ರೀಮತಿ ಈರಮ್ಮ ಗಂಡ ಸಣ್ಣ ಮಂಜುನಾಥ್ ಮತ್ತು ಮಂಜುನಾಥ್ ನಾರಾಯಣಪ್ಪ ಕಂಪ್ಲಿ, ಕೃಷ್ಣ ಗುಂಡಪ್ಪ ಹೊನ್ನಳ್ಳಿ, ಹನುಮನಗೌಡ ಮುದುಕನಗೌಡ, ಅಬ್ದುಲ್ ರಿಯಾಜ್, ಎಂಡಿ ಸುಬಾನ್, ಎಂಕನಗೌಡ, ಹನುಮನಗೌಡ ಪಾಟೀಲ್, ಶ್ರೀಮತಿ ಶಿಲ್ಪಾ ಗಂಡ ಸೋಮನಾಥ್, ರಮೇಶ್ ಮುದಿಯಪ್ಪ ಮಡಿವಾಳ, ಶ್ರೀಮತಿ ಸುಧಾ ಗಂಡ ಆನಂದ್ ಕುರಿಹಟ್ಟಿ, ಶ್ರೀಮತಿ ಮಂಜುಳಾ ಕುರುಬರ ಗಂಡ ಮಲಿಯಪ್ಪ ಕುರುಬರ, ರಾಮಪ್ಪ ಕೆಂಪು ರಾಮಪ್ಪ, ಶ್ರೀಮತಿ ಶಿಲ್ಪಾ ಗಂಡ ಚಂದಲಿಂಗ ಸ್ವಾಮಿ ಇವರುಗಳು ಆಯ್ಕೆಯಾದರು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯೋಪಾಧ್ಯಾಯರು, ಶಿಕ್ಷಕ ಶಿಕ್ಷಕಿಯರು ಉಪಸ್ಥಿತರಿದ್ದರು.